I don't think we have. Uh, you know, I've, I've uh, been very disappointed that India would be buying so much oil, as you know, from Russia. We put a very big tariff on India, fifty percent tariff, very high tariff.
ಭಾರತ ಹಾಗೂ ಅಮೆರಿಕ ನಡುವಿನ ಸಂಬಂಧ ಆಲ್ಮೋಸ್ಟ್ ಸರಿಪಡಿಸಲಾಗದ ಮಟ್ಟಿಗೆ ಹಾಳಾಗಿ ಹೋಗಿದೆ ಅಂತಾನೆ ಹೇಳಬಹುದು. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಟ್ರಂಪ್ ಬೇರೆ ಬೇರೆ ರೀತಿಯಲ್ಲಿ ರಿಯಾಕ್ಟ್ ಮಾಡೋದನ್ನ ನೋಡಿದ್ವಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಸಮಾಧಾನ ಯಾವ ರೀತಿಯಾಗಿದೆ ಅನ್ನೋದನ್ನ ತೋರಿಸ್ಕೊಂಡಿದ್ದಾರೆ. ಅದರಲ್ಲೂ ಈ ಭಾರತ ಹಾಗೆ ಅಮೆರಿಕ ನಡುವಿನ ಸಂಬಂಧ ಸರಿಪಡಿಸಲಾಗದಷ್ಟು ಮಟ್ಟಿಗೆ ಕೆಳಕ್ಕಿಳಿದಿದೆ ಅನ್ನೋ ಅರ್ಥದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಟ್ರಂಪ್ ಮಾಡಿದ್ದಾರೆ. ಭಾರತ ಹಾಗೆ ಅಮೆರಿಕ ನಡುವಿನ ಸಂಬಂಧ ಸರಿಪಡಿಸಲಾಗದಷ್ಟು ಮಟ್ಟಿಗೆ ಕೆಳಕ್ಕಿಳಿದಿದೆ ಅನ್ನೋ ಅರ್ಥದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಕರಾಳ ಚೀನಾಗೆ ನಾವು ಭಾರತ ಹಾಗೂ ರಷ್ಯಾವನ್ನ ಕಳೆದುಕೊಂಡಿದ್ದೀವಿ ಅಂತ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಪೋಸ್ಟ್ ಮಾಡಿದ್ದಾರೆ. ಟಿಯಾನ್ಜಿನ್ನಲ್ಲಿ ನಡೆದಂಥ ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಯಲ್ಲಿ ಮೂರು ದೇಶಗಳ ನಾಯಕರು ಒಟ್ಟಿಗೆ ಕಾಣಿಸಿಕೊಂಡ ಕೆಲವು ದಿನಗಳ ನಂತರ ಅವರು ತಮ್ಮ ಟ್ರೂತ್ ಸೋಷಿಯಲ್ ಖಾತೆಯಲ್ಲಿ ಬೇಸರದಿಂದ ಈ ಟ್ವೀಟ್ ಮಾಡಿರುವುದನ್ನು ಗಮನಿಸಬಹುದು. ಚೀನಾದ Xi Jin Ping ಆಯೋಜನೆ ಮಾಡಿದ್ದ ಟಿಯಾನ್ಜಿನ್ ಎಸ್ಸಿಒ ಶೃಂಗಸಭೆಯಲ್ಲಿ ಅನೇಕ ವಿಶ್ವ ನಾಯಕರು ಭಾಗಿಯಾಗಿದ್ದರು. ಇದರಲ್ಲಿ ಭಾರತದ ಪ್ರಧಾನಿ ಮೋದಿ ಹಾಗೆ Russia ಅಧ್ಯಕ್ಷ Vladimir Putin ಕೂಡ ಇದ್ರು. ಈ ಮೂವರು ನಾಯಕರ ನಡುವಿನ ಸೌಹಾರ್ದತೆ ಅಮೆರಿಕಾಗೆ ದೊಡ್ಡ ಸಂದೇಶವನ್ನ ರವಾನೆ ಮಾಡಿತು. ಇದನ್ನ ಅನೇಕ ರಾಜಕೀಯ ವಿಶ್ಲೇಷಕರು ಒಂದು ಮಹತ್ವದ ತಿರುವು ಅಂತ ಕರೆದಿದ್ರೆ, ಅಮೆರಿಕ ಅಧ್ಯಕ್ಷರು ನಡೆಸಿರೋ ಸುಂಕ ಯುದ್ಧದ ನಡುವೆ ಇದು ವಿಶ್ವದ ಹೊಸ ಆರ್ಡರ್ ಅಂತ ರಾಜಕೀಯ ತಜ್ಞರು ಕರೆದಿದ್ರು. ನಾವು ಭಾರತ ಹಾಗೆ ರಷ್ಯಾವನ್ನ ಅತ್ಯಂತ ಕರಾಳ ಚೀನಾಕ್ಕೆ ಕಳೆದುಕೊಂಡ ಹಾಗೆ ಕಾಣಿಸ್ತಾ ಇದೆ. ಅವರು ಒಟ್ಟಿಗೆ ದೀರ್ಘ ಹಾಗೆ ಸಮೃದ್ಧ ಭವಿಷ್ಯವನ್ನ ಹೊಂದಿರಲಿ, ಅಧ್ಯಕ್ಷ ಡೊನಾಲ್ಡ್ ಜೆ ಟ್ರಂಪ್ ಅಂತ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಪೋಸ್ಟ್ಗೆ ಶೀರ್ಷಿಕೆ ಕೊಟ್ಟಿರೋದು. ಇದರಲ್ಲಿ ಟಿಯಾನ್ಜಿನ್ ಸಭೆಯಲ್ಲಿ ಪುಟಿನ್ ಹಾಗೆ ಜಿನ್ಪಿಂಗ್ ಅವರ ಜೊತೆ ಮೋದಿ ಕಾಣಿಸಿಕೊಂಡಿರೋ ಚಿತ್ರವನ್ನೂ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಇದರ ನಡುವೆ ವಿದೇಶಾಂಗ ವ್ಯವಹಾರಗಳ ಇಲಾಖೆ ಶುಕ್ರವಾರ ನಡೆಸಿದಂಥ ಸುದ್ದಿಗೋಷ್ಠಿಯಲ್ಲಿ ಟ್ರಂಪ್ ಅವರ ಪೋಸ್ಟ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸಿತು. ಪ್ರಸ್ತುತ ನಾವು ಟ್ರಂಪ್ ಅವರ ಪೋಸ್ಟ್ಗೆ ಯಾವುದೇ ರೀತಿ ರಿಯಾಕ್ಟ್ ಮಾಡೋದಿಲ್ಲ ಅಂತ ಹೇಳ್ಕೊಂಡಿದೆ. ಕಳೆದ ತಿಂಗಳಷ್ಟೇ ನವದೆಹಲಿಯ ಮೇಲೆ ಟ್ರಂಪ್ ವಿಧಿಸಿರೋ ಶೇಕಡ ಐವತ್ತರಷ್ಟು ಸುಂಕದ ನಂತರ ಭಾರತ ಅಮೆರಿಕ ದ್ವಿಪಕ್ಷೀಯ ಸಂಬಂಧಗಳು ವರ್ಷಗಳಲ್ಲಿ ಅತ್ಯಂತ ಕಮ್ಮಿ ಮಟ್ಟವನ್ನು ಕಂಡಿವೆ. Russia ತೈಲವನ್ನು ಭಾರತ ನಿರಂತರವಾಗಿ ಖರೀದಿಸೋದ್ರ ಮೇಲೆ ಅಮೆರಿಕ ಶೇಕಡ ಇಪ್ಪತ್ತೈದರಷ್ಟು ಮೂಲ ಸುಂಕ ಹಾಗೆ ಶೇಕಡ ಇಪ್ಪತ್ತೈದರಷ್ಟು ದಂಡವನ್ನು ವಿಧಿಸಿದೆ. ಟ್ರಂಪ್ China ಮೇಲೆ ಶೇಕಡ ನೂರ ನಲವತ್ತೈದರಷ್ಟು ಸುಂಕ ವಿಧಿಸೋ ಹಂತಕ್ಕೂ ಹೋಗಿದ್ರು. ಆದರೆ ಅವುಗಳನ್ನು ತೊಂಬತ್ತು ದಿನಗಳ ತನಕ ತಡೆ ಹಿಡಿಯಲಾಗಿದೆ. ಟ್ರಂಪ್ ಸುಂಕ ಏರಿಕೆ ಮಾತ್ರ ಅಲ್ಲ, ಅವರ ಸರ್ಕಾರದ ಹಿರಿಯ ಸಚಿವರು ಭಾರತ ಹಾಗೆ ಪ್ರಧಾನಿ ಮೋದಿ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಿದ್ದಾರೆ. ಇದರಿಂದ ನವದೆಹಲಿಯು ಅಮೆರಿಕ ವಿರೋಧಿ ಬಣವಾದ China ಹಾಗೂ ರಷ್ಯಾದ ಜೊತೆ ತಮ್ಮ ಸಂಬಂಧ ಬೆಳೆಸಿದೆ ಅಂತ ತಜ್ಞರು ಹೇಳಿದ್ದಾರೆ.
Blame for losing India to China in your post earlier today in the morning, you did put that out.
I don't think we have. Uh, you know, I've, I've uh, been very disappointed that India would be buying so much oil, as you know, from Russia. And uh, I let them know that. We put a very big tariff on India, fifty percent tariff, very high tariff. Uh, I get along very well with Modi, as you know. He's great. He was here a couple of months ago. In fact, we went to the Rose Garden and it was, the grass was so soaking wet. It was so, such a terrible place to have a news conference. I said, well, let's use a beautiful white stone emblematic of the White House, okay? And it's been very well received. But uh, we had a news conference in the, in the, on the grass. That was my last news conference I had on the grass because everybody sunk in. You probably sunk in. Every reporter out there, they ruined their shoes. We made that change. It's, it's been a really well-received change. Yeah, please go ahead.
On, on Venezuela, you've sent F thirty-fives now to Puerto Rico, you've sent naval vessels into the Caribbean, you're concerned about drug, uh, drugs being illegally uh, sent into the United States.
Yeah.
How do you describe this buildup, this situation? Is it headed towards war?
Well, I just think it's strong. We're strong on drugs. We don't want drugs killing our people.
But that
I believe we lost three hundred thousand. You know, they always say ninety-five, a hundred thousand. I believe they've been saying that for twenty years. I believe we lost three hundred thousand people last year. I know families that lost their son. Those families will never be the same. I know a family lost a daughter, a beautiful daughter. In fact, it was like she took something that she thought was like a minor deal, and it turned out to be riddled out with fentanyl, uh, the size of the head of a pin, and you're dead. And uh, no, we're, we're stopping the drugs. We're gonna save a lot of people. Look, uh, whether it's a hundred thousand, but it's not. It's three hundred, three hundred fifty thousand people died last year from drugs.